ನನಗೆ ಅವಕಾಶ ಮಾಡಕ್ಕೆ ನೀನೆಷ್ಟವನೋ ವಾಲಿಕಾರ ನನ್ನ ಮಗ. ಈಗಿಂದೀಗ ಯಾವ ನಿನ್ ತಂಗಿನ ತಂದು ನನಗೆ ಹಗ್ಗ ಹಾಕಿಸ್ತೇನೆ. ನಿನ್ನನ್ನ ಈ ಕಂಬಕ್ಕ ಬಿಗಿಸ್ತೇನೆ. ಸಿಂಧೂರ್ ಪೊಲೀಸ್ ಪಾಟೀಲ್ ಭೀಮನಗೌಡನ ಅಮಲು ಏನು ಅನ್ನೋದನ್ನ ತೋರಿಸ್ತೇನೆ.
ಆ ನಿನ್ನ ಮತದಾರಿಕೆ ಅಮಲ ನನ್ನ ಮುಖ ತೋರ್ಸಕ್ ಬರಬೇಡ ಗೌಡ. ಅಂತ ಕಾಳುಮೃಗ ಜಾತಿಯಲ್ಲಿ ಹುಟ್ಟಿದವನಲ್ಲ ನಾನು. ಪ್ರಸಂಗ ಬಿಟ್ಟ ಆ ನಿನ್ನ ಮತದಾರಿಕೆ ಅಮಲನ್ನ ಆರು ಕೊಡು ಕೊಡೆ ಬಂಟ ಹುಟ್ಟಿದ್ದು ಬ್ಯಾಡ ಕುಲ್ಲದ. ಲೇ ಗೌಡ, ಹೆಡೆ ತುಳಿದು ಹಾವು ಸಿಟ್ಟಿಗೆ ಬಿಸಿದೆ. ಮುಂದೆ ನೋಡಿಕೋ ನಿನ್ನ ಸಾವು ಎಂದು ಬಂದಿತ್ತು ಅನ್ನೋದನ್ನ.
ಸಿಂಧೂರ್ ಪೊಲೀಸ್ ಪಾಟೀಲ್ ಭೀಮನಗೌಡ ಅಂದ್ರ ಸುತ್ತ ಹತ್ತೂರನ ಮಂದಿ ಗಡಗಡ ಅಂತ ನಡಗ್ತಾರ. ನೀನು ನನ್ನ ಕಾಲ್ತನ ಕಸಬಳಿ ಒಬ್ಬ ಸೊಟ್ಟ ವಾಲಿಕಾರ. ನಾ ಹೇಳ್ದಂಗೆ ತಿಳ್ಕೊಂಡು ನಡೆದ್ರ ಈ ಊರಾಗ ನೀಗ ಜೀವನ ಆಗ್ತೈತೆ, ಇಲ್ಲ ಅಂದ್ರ ನನ್ನ ಕೈಯಾಗ ನಿನ್ನ ಜೀವ ಹೋಗ್ತೈತೆ. ತಿಳ್ಕೊಂಡ್ರ ತಿಳ್ಕೊ, ಇಲ್ಲ ಅಂದ್ರ ಮುಂದೆ ನಡೆಯೋದ ಬ್ಯಾರೆ ಐತೆ.
ಮಿಸ್ಟರ್ ಪೊಲೀಸ್ ಇನ್ಸ್ಪೆಕ್ಟರ್, ಇವನೇ ನೋಡಿ ನಮ್ಮ ಚರ್ಚಿಗೆ ಬಂದು ಹಲ್ಲೆ ಮಾಡಿ ಫಾದರ್ ಜೀವರತ್ನವರು ಬಾಯಿ ಬಂದ ಅವಾಚ್ಯ ಶಬ್ದಗಳನ್ನು ಮಾತನಾಡಿ ನಮ್ಮ ಕ್ರೈಸ್ತ ಧರ್ಮಕ್ಕೆ ಅವತಾರಗೊಳಿಸಿದ ದ್ರೋಹಿ. ಅರೆಸ್ಟ್ ಮಾಡುವನ.
ನೋಡಲೇ ನೋಡು, ಹಿಡ್ಕೊ ಬಳ್ಳಿ ತಾನಿಗೆ ತನ್ನ ಕಾಲಿಗೆ ತೊಡಕು ಹಾಕ್ತು ಅಂದಾಗ ನಿನ್ನ ಹಿಡ್ಕೊಂಡು ಹೋಗೋ ಪೊಲೀಸ್ ಪಾರ್ಟಿ ನಿನ್ನ ಕಣ್ಣು ಮುಂದೆ ಬಂದು ನಿಂತೈತೆ. ಏನ್ ಹೇಳ್ತಿ ಹೇಳ ಮಗನ ಇದಕ್ಕ?
ಏ ಲಕ್ಷ್ಮ್ಯ, ಜಿದ್ದು ಹಾಕಿ ಜಿಗಿದಾಡ್ತಿದ್ಯಲ್ಲ ಮಗನ, ಈಗ ಕೊಡೋ ಉತ್ತರನ.
ಮೇರಿಯಮ್ಮ, ನಾನು ನಿಮ್ಮ ಚರ್ಚಿಗೆ ಬಂದು ಗುಂಡಾಗಿರಿ ಮಾಡಿದ್ನ?
ಮತ್ತೆ ನೀನು ಮಾಡಿದ್ದು ಗುಂಡಾಗಿರಿ ಅಲ್ವೇನಾ?
ಅಲ್ಲ, ಅದು ಖಂಡಿತ ಗುಂಡಾಗಿರಿ ಅಲ್ಲ. ನೀವು ತೋರಿಸುವ ಆವೇಶಕ್ಕೆ ಬಲಿಯಾಗಿ ಧರ್ಮಾಂತರ ಹೊಂದಿ ತನ್ನವರಿಂದ ದೂರ ಆಗಿ ನೋವಿನಲ್ಲಿ ಬಾಳಲಿದ್ದ ನನ್ನ ಗೆಳೆಯನ ಉಳಿಸಿದೆ. ಅವನ ತಾಯಿಗೆ ಕೊಟ್ಟ ನನ್ನ ಮಾತು ಪಾಲಿಸಿದೆ. ಕ್ರೈಸ್ತ ಧರ್ಮದ ಬಗ್ಗೆ ನಿಂದಿಸಿ ನುಡಿದವನಲ್ಲ. ಅವರವರ ಧರ್ಮ ಅವರವರಿಗೆ ದೊಡ್ಡದು ಎಂದು ವಾದಿಸಿದೇನೆ ಹೊರತು ಪಾದ್ರಿ ಜೀವರತ್ನವರಿಗೆ ಅವಾಚ್ಯ ಶಬ್ದವನ್ನಾಡಿದವನಲ್ಲ. ಹೀಗಿದ್ದು ನಿಮಗೆ ಸಹಕಾರ ನೀಡುವ ಈ ಸರ್ಕಾರದ ಕಿವಿ ಊದಿ ಈಗ ನನ್ನ ಕೈಗೆ ಕೋಳ ಹಾಕ್ಸ ಕರ್ಕೊಂಬಂದಿರಲ್ಲ, ಇದು ಇದು ಗುಂಡಾಗಿರಿ.
ಅಂದ್ರೆ
ಅಯ್ಯ, ಯಾರಿಗಂದೇನು ಪ್ರಯೋಜನ? ಒಟ್ಟಿಗ ಮೇರಿಯಮ್ಮ ನಮ್ಮ ದೇಶದ ದುರ್ದೈವ.
ಅಂದ್ರೆ
ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಕೆಳಗಿನ ಜಾತಿಯವರು, ಕೆಳಗೆ ಬಿದ್ದವರು, ಇವರು ಮೇಲೆ ನಿಂತವರು, ನಿತ್ಯ ನಮ್ಮನ್ನ ಕಾಲು ಕೆಳಗೆ ಹಾಕಿ ತುಳಿಯವರು. ಇನ್ನು ನೀವು ಕ್ರೈಸ್ತ ಧರ್ಮನ ಸ್ವೀಕಾರ ಮಾಡಿದ್ರ ಮ್ಯಾಲ ಎತ್ತುತ್ತೀವಿ ಅಂತ ಆಸೆ ಆವೇಶ ತೋರಿಸುವವರು. ಒಂದ್ ಮಾತು ಹೇಳ್ತಾರೆ ಕೇಳು ಮೇರಿಯಮ್ಮ, ಹಿಡಿದು ತಂದ ನಾಯಿ ಮಲ ಹಿಡಿಯೋದಿಲ್ಲ, ಹಸ್ತ ಸೇರಿದವ ಕ್ರಿಸ್ತನಾಗೋದಿಲ್ಲ. ಸುಮ್ಮನೆ ನೀವು ಬಾಯಲ್ಲಿ ದನಿತೀರಿ ಅಷ್ಟೇ.
ಅಂದ್ರೆ ನಿನ್ನ ಮಾತು ಆಸೆ ಆಮಿಷ ತೋರಿಸಿ ನಿಮ್ಮ ಜನರಿಗೆ ನಾವು ಮೋಸ ಮಾಡ್ತೀವಿ ಅಂತ ಹೇಳ್ತಾ ಇದೀಯ?
ಹೇಳುವುದೇನು ಬಂತು, ಕೃತಿಯಲ್ಲಿ ನಿತ್ಯ ಮಾಡ್ತಾನೇ ಇದ್ದೀರಾ. ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸ್ತಾ, ಬೇನೆ ಬೇಸರಕ್ಕೆ ಬಂದವರಿಗೆ ಪುಕ್ಕಟ್ಟಿ ಔಷಧೋಪಚಾರ ಮಾಡ್ತಾ, ಕೆಳವರ್ಗದವರ ಮನಸ್ಸನ್ನ ಗೆಲ್ತೀರ. ಕೃತಿಯಲ್ಲೇ ಮಾಡಿ ಮುಗಿಸ್ತೀರಿ ವಿನಃ ನಮ್ಮಂಗ ಬಾಯಲ್ಲಿ ಆಡಿ ಕೇಳೋರಲ್ಲ ನೀವು. ಮೇರಿಯಮ್ಮ, ನೀನು ಹ್ಯಾಗದಿ ಗೊತ್ತಾ?
ಯಾರಿದ್ದೀನಿ?
ಸಾಕಿದ ಕೌಜ್ಗ ಇದ್ದಂಗದಿಯ.
ಕೌಜ್ಗ? ಕೌಜ್ಗ ಅಂದ್ರೆ ಏನು?
ಹ್ಮ್ ಅದನ್ನ ಸಾಕಷ್ಟು ಸುಟ್ಕೊಂಡು ತಿಂದಿರಿ, ಹಂದಿ ತಿಂತೀರಿ, ಏನು ಹಕ್ಕಿ ಸಿಕ್ಕಿದ್ರೆ ಬಿಡ್ತೀರಾ? ಮತ್ತೇನು ತಿಳಿಲಾರ್ದವರಂಗ ಕೌಜ್ಗ ಅಂದ್ರೆ ಏನು ಅಂತ ಕೇಳ್ತೀರಿ.
ಕೌಜ್ಗದ ಹಕ್ಕಿ, ಎಸ್ ಎಸ್, ಅದ್ರ ಮಾಂಸ ತುಂಬಾ ಟೇಸ್ಟ್ ಆಗಿರುತ್ತೆ.
ನೋಡ್ರಿ, ಬೇಟೆಗಾರ ಅಂತ ಒಂದು ಕೌಜಗದ ಹಕ್ಕಿ ತಂದು ಅದಕ್ಕೆ ಸ್ವಲ್ಪ ಮಾತು ಕಲಿಸಿರ್ತಾನ. ಅಡವಿಗೆ ಹೋದ ಬಲಿ ಹಾಕಿ ಅದರಲ್ಲಿ ಕೂಡಿಸಿ ತಾನು ಮರಿಗೆ ನಿಲ್ತಾನ. ಆಗ ಅದು ಅಡವಿ ಕೌಜಗದ ಹಕ್ಕಿಗಳನ್ನೆಲ್ಲ ಕೂಗಿ ಕರೆಯುತ್ತೆ. ಪಾಪ ಅವಕ್ಕೇನು ಗೊತ್ತು ಮೃತ್ಯುವಿನ ಬಲೆಯಲ್ಲಿ ಬಿದ್ದು ಸಾಯ್ತೀನಿ ಅಂತ. ಹಂಗ ನೀನು ಆ ಪಾದ್ರಿ ಜೀವರತ್ನ ಬೇಟೆಗಾರ, ನೀನು ಅವನು ಸಾಕಿದ ಕೌಜಗದ ಹಕ್ಕಿ.
ಏನ ಹಕ್ಕಿ ಹಾಗೆ ಹೋಲಿಸಿ ಮಾತನಾಡ್ತೀಯ ನನ್ನ? ನಮ್ಮ ಚರ್ಚ್ಗೆ ಬಂದು ಹಲ್ಲೆ ಮಾಡಿದ್ದು ಅಲ್ಲಿ ನನ್ನ ಎದುರುಗಡೆ ನಿಂತ್ಕೊಂಡು ಇಷ್ಟೊಂದು ಧೈರ್ಯವಾಗಿ ಮಾತನಾಡ್ತಾ ಇದೀಯ. ಈ ದೇಶವನ್ನು ಆಳೋ ಬ್ರಿಟಿಷ್ ಸರ್ಕಾರ ಕೂಡ ನಮ್ಮ ಪಾದಗಳ ಮುಂದೆ ಉಸಿರೆತ್ತೋದಿಲ್ಲ. ಅಂದಾಗ ಒಂದು ಸಾಮಾನ್ಯ ಸಣ್ಣ ಹಳ್ಳಿ ವಾಲಿಕಾರ ನೀನು ನಮ್ಮ ದೃಷ್ಟಿಯಲ್ಲಿ ಯಾವ ದೊಡ್ಡ ತಪ್ಪಲ ಮೇಲೆ ಸಾಹೇಬರಿಗೆ ಬರೆದು ಕಳಿಸಿ ನಿನ್ನನ್ನು ಆ ಜನ್ಮ ಕಾರಾಗೃಹದಲ್ಲಿ ಕೊಳೆಯುವಂತೆ ಮಾಡಿಬಿಟ್ಟನೋ ಜ್ಯೋತಿ. ಏ ಇನ್ಸ್ಪೆಕ್ಟರ್, ಒಂದು ಈ ರೀತಿ ಬಾಯಿಗೆ ಬಂದಾಗ ಅವಾಚ್ಯ ಶಬ್ದವನ್ನು ನುಡಿತಾ ಇದ್ದಾನೆ. ಕೇಳಿಕೊಂಡು ಸುಮ್ಮನೆ ನಿಂತ್ಕೊಂಡಿದ್ದೀರಲ್ಲ.
ಏನಲ್ಲೇ ಲಕ್ಷ್ಮ್ಯ, ಚರ್ಚಿನಲ್ಲಿ ಗಲಾಟೆ ಮಾಡಿದ ಬಗ್ಗೆ ನಿನ್ನ ಮೇಲೆ ಚಾಪ್ಟರ್ ಕೇಸ್ ಇರುವುದಲ್ಲ, ಸರ್ಕಾರದ ವಿರುದ್ಧ ಕೆಲಸ ಮಾಡಿದವನು ಅಂತ ಊರ್ ಗೌಡ್ರಿಂದ ರಿಪೋರ್ಟ್ ಬಂತು. ಗೌಡ್ರ, ಇವನ್ನ ಅಲ್ಲಿ ಜಲ್ತಕ್ಕ ಓದ್ಬಿಡ್ತೀವ್ರಿ.
ಹೌದ್ರಿ ನೋಡ್ರಿ ಸಾಹೇಬ್ರ, ಈ ಸಿಂಧೂರ್ ಸಂಸ್ಥಾನದಾಗ ಈ ಮಗನ ಹಾವಳಿ ಹೆಚ್ಚಿರ್ದಂಗಾಗೈತಿ. ಸ್ವತಃ ತಾನೇ ಸರ್ಕಾರಿ ಮನುಷ್ಯನಿದ್ದು ಸರ್ಕಾರಕ್ಕೆ ಶಾಮೀಲಾಗಿ ಇರ್ಕೋದನ್ನ ಬಿಟ್ಟು ಈ ವರ್ಷ ಯಾರು ಕಂದಾಯ ಕಟ್ಟಬೇಡ್ರಿ, ಹೊಟ್ಟೆ ತುಂಬಾಡ್ರಿ ಅಂತ ಊರೂರು ಮನೆ ಮನೆಗೆ ಹೋಗಿ ಹೇಳಿ ಬಂದಲ್ಲ. ಸಾಲದಕ್ಕ ಪುಂಡು ಪೋಖ್ರಿ ಪೈಲ್ವಾನ್ ತಂಡ ಬೇರೆ ಇವ್ರ ಬೆನ್ನಿಗೆ ಬಲ ಐತ್ರಿ. ಅಂದಾಗ ಇವ್ ಸರ್ಕಾರಕ್ಕೆ ದ್ರೋಹ ಬೈದಾಗಲ್ಲ ನೀವು ಹೇಳ್ರಿ.
ಗೌಡ್ರ, ಸರ್ಕಾರ ಇರೋದು ಸಾರ್ವಜನಿಕರ ಹಿತಕ್ಕ ಅಂದಾಗ ಮಳೆ ಬೆಳೆ ಕಾಣದೆ ಬಡವರೆಲ್ಲ ಬರಗಾಲಕ್ಕೆ ತುತ್ತಾಗಿ ತತ್ತರಿಸುತ್ತಿರುವಾಗ ನಿಮ್ಮಂತ ಗೌಡರು ಶಾನುಭೋಗರು ಸರ್ಕಾರಕ್ಕೆ ಪರಿಸ್ಥಿತಿ ಅರಿವು ಮಾಡಿಕೊಡೋದು ಬಿಟ್ಟು ಬಡವರ ತಲೆ ಮೇಲೆ ಕಲ್ಲು ಹೊರಿಸಿ ಕಂದಾಯ ವಸೂಲಿ ಮಾಡಕ್ ನಿಂತ್ರ ಬಡವರಾದ್ರೆ ಯಾಕೆ ಸುಮ್ಮನೆ ಇರ್ತಾರೆ ಹೇಳ್ರಿ?
ಅದಕ್ಕಂತ ಈ ಸಂಸ್ಥಾನಕ್ಕ ತಪ್ಪರೆ ಅಂತ ಹೇಳಿ ರಿಪೋರ್ಟ್ ಬರ್ದು ಸಜ್ಜು ಮಾಡೀನಿ ಸಾಹೇಬ್ರ. ನೋಡ್ರಿ, ಇದಕ್ಕೆ ನೀವು ಒಟ್ಟ ಖಾರಪ್ಪ ಹಚ್ಚಿ ಹೆಚ್ಚು ಬಿಡ್ರಿ ಮಗನ, ಕರಿ ನೀರಿಗೂ ಕಾಲಾಪನಿಗೂ.
ನೋಡ್ರಿ ಸಾಹೇಬ್ರ, ಇವು ಹೊಳ್ಳಿ ಊರಿಗೆ ಬರ್ಲಂಗ್ ಮಾಡ್ರಿ. ಊರಿಗೆ ಬಂದಂದ್ರ ನಮ್ಮನ್ನು ಉಳ್ಸಂಗಿಲ್ರಿ ಇವ. ಒಟ್ಟ ಇವ್ನ ಅಲ್ಲೇ ಫಿಕ್ಸ್ ಮಾಡಿಬಿಡ್ಬೇಕ್ರಿ.
ಗೌಡ್ರ, ನೀವು ಸ್ವಲ್ಪ ಸುಮ್ಮನೆ ಇರ್ರಿ. ಈ ಮಗ ಜಿಗಿದಾಡಿದ್ರೆ ಬಿಡ್ತೀನೇನು? ಹೇಗೂ ತಗೊಂಡು ಹೊಂಟಿವಲ್ಲ, ಕಸ್ಟಡಿ ಒಳಗಿಟ್ಟು ಕಡಬೇಡಿ ಹಾಕಿ ಕಂಬಕ್ಕೆ ಬಿಗಿಸಿ ಚಡಿ ಹೊಡೆಸ್ತೇವೆ. ಹೊಡೆತಕ್ಕೆ ಒಂದ್ಸಲ ಮೈ ಚರ್ಮ ಕಿತ್ತು ನೆತ್ರ ಹರಿವಾಗ ತಾನ ತಿಳಿತೈತೆ ಆಡಿದ ಮಾತು ಮಾಡಿದ ಕೃತಿ ಎಂಥದ್ದು ಅನ್ನೋ.
ಇನ್ಸ್ಪೆಕ್ಟರ್ ಸಾಹೇಬ್ರ, ನನ್ ಮಗನ ಎಳ್ಕೊಂಡು ಹೋಗ್ಬೇಡ್ರಿ ಅಪ್ಪ. ನನ್ ಮಗ ಯಾವ ತಪ್ಪು ಮಾಡಿಲ್ರಿ ಅಪ್ಪ, ಯಾವ ತಪ್ಪು ಮಾಡಿಲ್ಲ. ಬಡವ್ರು ತನ್ನ ಕೈಲಾದಷ್ಟು ಸಹಾಯ ಮಾಡ್ತಾನ್ರಿ. ಊರಾಗ ಎಲ್ಲರ ಬಾಯಾಗ ಒಳ್ಳೆ ಹುಡುಗ ಅದೇನ್ರಿ ಅಪ್ಪ. ದಯವಿಟ್ಟು
ಹೌದ್ರಿ ಸಾಹೇಬ್ರ, ನಮ್ಮ ಅಣ್ಣನ ಸ್ವಭಾವ ಬಹಳ ಒಳ್ಳೇದೈತ್ರಿ. ಆದ್ರ ಈ ಗೌಡ ನಮ್ಮ ಅಣ್ಣನ ಮ್ಯಾಗ ವಿಷ ಕಾರಕತ್ತನ್ರಿ. ಸರ್ಕಾರ ದೃಷ್ಟಿ ಒಳಗ ನಮ್ಮ ಅಣ್ಣನ ಕೆಟ್ಟವನಾಗಿ ಮಾಡಕ ತಯಾರಾಗಿ ನಿಂತನ್ರಿ ಗೌಡ. ನೀವೇನಾದ್ರೂ ನಮ್ಮ ಅಣ್ಣನ ಎಳ್ಕೊಂಡು ಹೋದ್ರ ಈ ಗೌಡ ನನ್ನ ಶೀಲನ ಮಾಡಿಕೊಡುತ್ತಾನ್ರಿ ಅಪ್ಪ.
ಆ? ಒಮ್ಮೆ ವಾರಂಟ್ ಹೊರಟ ಬಳಿಕ ಮುಗೀತು. ಇನ್ನು ಇವನಿಗೆ ಶಿಕ್ಷಾ ಮೋಕ್ಷ ಏನಾಗೋದಿಲ್ಲ. ಅಲ್ಲಿ
ಸಾಹೇಬ್ರ ಸಾಹೇಬ್ರ, ಈ ಮುದುಕಿ ಅವನ ತಾಯಿ, ಇನ್ನು ಈ ಹುಡುಗಿ ಇವನ ತಂಗಿ, ಇವರಿಬ್ಬರು ಅದಾರಲ್ಲ, ಆ ಬಾಬಾ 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 ಬಹಳ ಜಗಳ ಗಂಟಾರ್ರಿ. ಆ ಮೊದ್ಲಕ್ಕೆ ಚಲೋ ಐತ್ರಿ. ನಾವ್ ಹೇಳಿ ಕೇಳ್ಕೊಂಡು ನಾವ್ ಹಾಕಿ ತಿಂದ್ಕೊಂಡು ನಮ್ಮ ಮನ್ಯಾಗ ನಾಯಿ ನಾಯಿ ಬಿದ್ದಾಗ ಬಿದ್ದಿದ್ರಿ ಮಗ. ಇವ್ರ ಹಾದ್ರಗಿತ್ತಾರ. ಹೌದು, ಇವತ್ತು ಇವ್ರ ಮನೆ ಹಾಳು ಮಾಡ್ರಿ, ನಾಳೆ ಅವ್ರ ಹೊಲ ಹಾಳು ಮಾಡುತ್ತೇವೆ. ಆ ದಾರಾಗಿದ್ದವ್ರ ಈ ತರ ತಂದು ಹಚ್ಚಾರ ನೋಡ್ರಿ. ಏನ್ರಲ್ಲಿ ಹಾದ್ರಗಿತ್ತಾರ? ಅವತ್ತು ಮಾಡೋದಿಲ್ಲ ಮಾಡಿ ಇವತ್ತು ಅನಂತ ನಾಟಕ ಮಾಡಕತ್ತ ಹೇಳೋ.
ನನ್ನ ತಾಯಿ ತಂಗಿಯರಿಗೆ ಅವಾಚ್ಯ ಶಬ್ದವನ್ನು ಆಡಿದಲ್ಲದೆ ಕಾಲೆತ್ತಿ ಹೊರಲಿಕ್ಕೆ ಬರ್ತೀಯ ಮಗನ? ನಿನ್ನ ಹಲ್ಲು ಉದುರಿಸಿ ಬಿಟ್ಟೇನೋ.
ಯಾಕೋ ಯಾಕೋ ಎಷ್ಟು ಸಿಟ್ಟು ಯಪ್ಪ ನಿನಗ, ಯಾಕೆ ಎಷ್ಟು ಸಿಟ್ಟು? ನೋಡು, ಸ್ವಲ್ಪ ಸಮಾಧಾನ ಮಾಡ್ಕೊ. ಸಿಟ್ಟಿಗೆದ್ದು ಸರ್ಕಾರದ ಜೊತೆಗೆ ವರ್ಮ ಕಟ್ಕೊಂಡ್ರ ಧರ್ಮ ಹೋಗ್ತಿಯಪ್ಪ, ಧರ್ಮ ಹೋಗ್ತಿ. ನೀ ಹಿಂಗ ಅವ್ರ ತ್ಯಾಗ ಸಾಧಿಸ್ಕೊಂತ ಹೋದ್ರ ನಿನ್ನ ಸರ್ಕಾರ ಚಾಕ್ರಿನೂ ಹೋಗುತ್ತಾ, ನಿನ್ನ ಭೂಮಿ ಎಲ್ಲ ಹಾಳಾಗ್ ಹೋಗುತ್ತೆ ಅಪ್ಪ, ಎಲ್ಲ ಹೋಗುತ್ತೆ.
ವಾದ್ರ ಹೋಗಲಿ ಬಿಡವ, ಅದಕ್ಕೆ ಅಂತಾರೀಗ ಹುಟ್ಟಿಸಿದ ಶಿವ ಭೂಮಿ ತಿನ್ನಿಸ್ತಾನೆ ನವ.
ಇಷ್ಟಕ್ಕೆಲ್ಲ ಕಾರಣ ನನ್ನ ಮಗ ದೊಡ್ಡವನು ರೂಪ. ಅವತ್ತು ಗೌಡ್ರು ವೀರೇಂದ್ರ ಮುಂದೆ ಹೇಳಿ ಕಳಿಸಿದಾಗ ಅಣ್ಣ ತಂಗಿ ಇಬ್ರು ಒಪ್ಕೊಂಡಿದ್ರ ಇವತ್ತು ಇಂಥ ಕಷ್ಟ ನಮಗ್ ಬರ್ತಿರ್ಲಿಲ್ಲ. ಯಪ್ಪ ವೀರೇಂದ್ರ, ನೀವು ನಮ್ಮ ಪಾಲಿಗೆ ದೇವ್ರಿ, ಹೆಂಗಾರ ಮಾಡಿ ಕಾಪಾಡ್ರಪ್ಪ ನಿಮ್ಮ ತಾಯಿ.
ನರ್ಸವ್ವ, ನಿಮ್ ಮನಿಗೆ ಬಂದಾಗ ನಾ ಎಳೆ ಎಳೆಯಾಗಿ ಬಿಡಿಸಿ ಹೇಳಿಲ್ಲ. ನಿಮ್ಮಂತ ಬಡತನದಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳನ್ನ ಶ್ರೀಮಂತ ವತನಿಗೆ ಒಪ್ಪಿಸಿ ಭೂಮಿ ಸೀಮಿ ಗಳಿಸ್ಕೊಂಡು ಸುಖದ ಸುಪ್ಪತ್ತಿಗೆಯಲ್ಲಿ ಕಾಲ ಕಲಿತಾರ. ಆದ್ರ ನಿನ್ನ ಮಗ ಈ ರೀತಿ ಮಾಡ್ತಾ ಹೋದ್ರ ಮುಂದೆ ಏನಾಕೈತಿ ಅನ್ನೋದು ನಿನಗ ಅವತ್ತನ ನಾ ಹೇಳಿ ಬಂದೀನಿ. ಈಗ ಅದ ನಡ್ಯಾಕತೈತಿ. ನಾ ಇದಕ್ಕೆ ಹೊಣೆ ಅಲ್ಲ, ಗೌಡ್ರುಂಟು ನೀವುಂಟು.
ಹೌದಣ್ಣ, ವೀರೇನವರು ಹೇಳ್ದಂಗ ಮಾಡ್ಬಿಡು. ನಾ ಹೆಂಗೋ ಗೌಡನ ಜೊತೆಗೆ ಕೂಡ್ಕೊಂಡು ಬಿಡ್ತೀನಿ. ಆದ್ರೆ ನನ್ನ ಸಲುವಾಗಿ ನೀ ಸರ್ಕಾರಿ ಚಾಕ್ರಿ, ಭೂಮಿ, ಬೆಳಿ ಕಳೆದುಕೊಳ್ಳೋದು ನನಗಿಷ್ಟ ಇಲ್ಲವಣ್ಣ, ನನಗಿಷ್ಟ ಇಲ್ಲ. ಯಾಕಂದ್ರೆ ನಾನು ಕೆಟ್ಟ ಚಿಂತೆ ಇಲ್ಲ. ನೀನು ಅವ್ವ ನಮ್ಮಿಬ್ರು ನನ್ನ ಕಣ್ಣು ಮುಂದೆ ಚೆಂದಾಗಿದ್ರ ಅಷ್ಟ ಸಾಕು ಅಣ್ಣ, ಚೆಂದಾಗಿದ್ರ.
ಸಾಧ್ಯವಿಲ್ಲ ತಂಗಿ, ನಿನ್ನ ಬಾಯಾಗ ಇಂಥ ಮಾತು ಬರಬಾರ್ದವ. ಹೂವಿನಂತಹ ನಿನ್ನ ಬದುಕನ್ನ ಮಣ್ಣಾಗ ಹಾಕಲೇನವ?
ಹುಟ್ಟಿದ ಪ್ರತಿಯೊಂದು ಹೂವು ಶಿವನ ಪಾದನ ಸೇರ್ಬೇಕಂದ್ರೆ ಹೆಂಗ ಅಣ್ಣ? ಸತ್ತ ಹೆಣ ಕೂಡ ಹೂವಿನಿಂದಲೇ ಶೃಂಗಾರ ಮಾಡಿರ್ತಾರೆ. ಆದ್ರೆ ನಿನ್ನ ತಂಗಿ ಒಂದು ಮಸಣದ ಹೂವು ಅಂತ ತಿಳ್ಕೊಂಡು ಬಿಡ ಅಣ್ಣ, ತಿಳ್ಕೊಂಡು ಬಿಡ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಇನಾಮ್ ಭೂಮಿ ಕಳ್ಳಿ, ಸರ್ಕಾರಿ ಚಾಕರಿ ಕಸ್ಕೊಂಡು ನನ್ನ ಜೈಲಿಗೆ ಹಾಕ್ಲಿ, ಗಲ್ಲಿಗೆ ಇರಿಸಲಿ. ಆದ್ರ ಪ್ರಾಣಕ್ಕೆ ಹೆದರಿ ಹೊರ ಹುಟ್ಟಿದ ತಂಗಿ ಬದುಕನ್ನ ಮಣ್ಣ ಪಾಲ ಮಾಡುವ ಷಂಡ ನಾನಲ್ಲವಾ, ನಾನಲ್ಲ.
ನೋಡು, ನಿನ್ನ ತಂಗಿ ಶೀಲ ಉಳಿದು ನೀವೆಲ್ಲರೂ ನೆಮ್ಮದಿಯಿಂದ ಬದುಕಬೇಕಂದ್ರೆ ನನ್ನ ಹತ್ರ ಹೇಳು, ನಾನು ಅದಕ್ಕೊಂದು ದಾರಿ ಮಾಡ್ಕೊಡ್ತೇನೆ.
ಅಂದ್ರ ನಾವೆಲ್ಲ ಹುಟ್ಟಿದ ಧರ್ಮಕ್ಕ ಎಳ್ಳು ನೀರು ಬಿಟ್ಟು ಕ್ರಿಶ್ಚಿಯನ್ ಧರ್ಮ ಸ್ವೀಕರಿಸಬೇಕು.
ಹೌದು, ಮತ್ತೆ ಈ ದೇಶದಲ್ಲಿ ಹುಟ್ಟಿದ ನಿಮ್ಮಂಥ ಕೆಳವರ್ಗದ ಜನರು ನೆಮ್ಮದಿಯಿಂದ ಬದುಕಬೇಕು ಅಂದ್ರೆ ಇದನ್ನ ಬಿಟ್ಟು ಬೇರೆ ಮಾರ್ಗನೇ ಇಲ್ಲ.
ನೀತಿ ಬಾಹಿರ ಧರ್ಮರಹಿತ ಬದುಕು ಧೀರ ಪುರುಷರ ಮನಸ್ಸಿಗೆಂದಾದರೂ ನೆಮ್ಮದಿಯನ್ನು ತರಲು ಸಾಧ್ಯವೇ ಮೇರಿಯಮ್ಮ? ಆ ನಾಯಕ ದಾರಿ ಹುಡುಕಲೆಂದೇ ಈ ಎಲ್ಲ ಧೀರ ನಿರ್ಧಾರವನ್ನು ಕೈಗೊಂಡಿದ್ದು. ಒಮ್ಮೆ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಾರೆ. ಈ ದಾರಿಯಲ್ಲಿ ನಡೆಯುವ ನನ್ನ ಮನೆಯ ಬದುಕು ಹಿಂದೆ ಮುಗಿದು ಮಣ್ಣು. ನಾಳೆ ಹತ್ತು ಜನ ನನ್ನ ಹೆಜ್ಜೆಯಲ್ಲಿ ಹೆಜ್ಜೆಟ್ಟು ಸುಸಂಬಂಧ ರೀತಿಯಲ್ಲಿ ಸಾಗಿದರೆ ಈಗಿದ್ದ ಸರ್ಕಾರ ಉರುಳಿ ಜನಗಳ ಹಿತ ಬಯಸುವ ಜನತಾ ಸರ್ಕಾರ ಅಧಿಕಾರ ಪಡೆದಿತ್ತು. ತಲತಲಾಂತರದ ಹಿರಿಯರಂತನನ್ನು ಕೊಲ್ಲುತ್ತಾ ಬಂದ ಎಂಥವರ ಎದೆ ಸೀಳಿ ಕೆಳಗೆ ಬಿದ್ದ ನಮ್ಮಂಥವರ ಉದ್ಧಾರ ಮಾಡಿತು.
ಅರೆಸ್ಟ್ ಕರೋ.
ಸಾಹೇಬ್ರ, ಪೊಲೀಸ್ ಸಮುದಾಯ ಎದುರಿಗೆ ಅದಾರ ಅನ್ನೋದಲ್ಲ, ಎಷ್ಟು ಸೊಕ್ಕೆ ಮಾತಾಡ್ತಾರೆ ನೋಡ್ರಿ ಈ ಮಗ. ಎಷ್ಟು ಸೊಕ್ಕು ಬಂದಿರ್ಬೇಕು ಈ ಮಗನ ಮನೆಯಾಗ. ಸಾಹೇಬ್ರ, ಹಿಡ್ಕೊಂಡು ಹೋಗ್ರಿ ಆ ಮಗನ.
ಚಿನ್ನದಂತ ಅರಮನೆ ಜ್ಯೋತಿ ಕನ್ನ ಕೊರಗೆ ಮನೆಯಾಗೈತಿ, ನಿನ್ನದಂತ ನಿನಗೇನೈತಿ, ನಿನ್ನ ತ್ಯಾಗ ನನಗೋದೈತಿ, ವಿಧಿಯಾಟದಾಗ
ಏ ನರ್ಸವ್ವ, ಹತ್ತು ಕರ್ ನಾಟಕ ಮಾಡ್ರ ಬಿಡಾಕ ಇದು ನಿನ್ನ ಮನೆಯಲ್ಲ. ಸಿಂಧೂರ್ ಪೊಲೀಸ್ ಪಾಟೀಲ್ ಭೀಮನಗೌಡ ಚೌಡಿ ಐತೆ. ಈ ಚೌಡಿಯಾಗ ಕರ್ನಾಟಕ ಮಾಡಿದ್ರ ನಿಮ್ಮನ್ನ, ಈ ನಿನ್ನ ಮಗನನ್ನ.
ಲಕ್ಷ್ಮಿ ಇನ್ಸ್ಪೆಕ್ಟರ್ ಕೋಟಕ್ ಇನ್ಸ್ಪೆಕ್ಟರ್ ಮೋಹನ್ ಖಾನ್ ಅಂದ್ರೆ ಇಡೀ ಮುಂಬೈ ಸರ್ಕಾರನೇ ಕಡಕಡ ನಡಗತ್ತ. ಮಗನ ನೀನು ಒತ್ತು ಹಲ್ಲು ಮುರಿದು ಬಿಟ್ಟೇನು. ಪೊಲೀಸ್ ಹೇಳ್ಕೊಂಡು ನಡಿ ಮಗನ ಚಂದಕ್ಕ.
ನಿನ್ನ ಕರ್ಕೊಂಡು ಹೋಗಿ ಚಡಿ ಹೊಡಿಸ್ತಾರಂತನು. ಇವರು ಮಾತಾಡೋ ಒಂದೊಂದು ಮಾತು ಕೇಳಿದ್ರ ನನಗ ಸಾರು ಚೇಕರ್ದಂಗ ಆಗುತ್ತ, ಸಾರು ಚೇಕರ್ದಂಗ ಆಗುತ್ತ.
ಅವ್ವಾ, ಇಂಥದಕ್ಕೆಲ್ಲ ಆಗಬಾರ್ದವ್ವ. ಎದಿ ಗಟ್ಟಿ ಮಾಡ್ಕೋಬೇಕು. ಹತ್ರ ಏನಾಗುತ್ತವ್ವ? ಹೊಡೆತ ಹೊಡೆತಗಳಿಗೆ ಹೆದರಿ ನಿಂತ ಸತ್ತ ಬದುಕಿನಲ್ಲಿ ಬಾಳುವ ನಿನ್ನ ಮಗ. ಇಂಥ ಸಾವಿರ ಸಂಕಟದ ಸವಾಲಿಗೆ ಜವಾಬು ನೀಡಿ ವೀರತನದಲ್ಲಿ ಬಾಳುವನು. ಆಗಲೇ ಗೌಡ, ನೀ ಹಾಕಿದ ಈ ಕುಟಿಲ ಕಾರಸ್ಥಾನದ ನಾಟಕದಿಂದ ಇಂದು ನನ್ನನ್ನು ಜೈಲಿಗೆ ಕಳಿಸ್ತಿರಬಹುದು. ಆದರೆ.
ನಾನು ಜೈಲಿನಿಂದ ಬರುವುದರೊಳಗಾಗಿ ನೀನೇನಾದ್ರೂ ನನ್ನ ಮನೆತನಕ್ಕೆ ದ್ರೋಹ ಬಗೆದು ನಿನ್ನ ತಾಯಿ ಗರ್ಭದಲ್ಲಿ ಅಡಗಿದ್ದರೂ ಸರಿ, ಹೊರಗೆಳೆದು ಹೊರದ್ರಿ ಕಟ್ಟಿ ಚೌಡಿ ಕಟ್ಟಿ ಗೆಳ್ಕೊಂಡ್ಬಂದು ನಿನ್ನ ತಲೆ ತೆಗೆದು ನಮ್ಮೂರಗಸಿ ಬಾಗಿಲಿ ಕಟ್ತೀನಿ. ಈ ಮಾತನ್ನ ಇಟ್ಕೋ ಗೌಡ. ಶ್ರೀರಾಮಚಂದ್ರನಿಗೆ ಬಾಣ ಬಂದಿದ್ದಂತೆ ಈ ಸಿಂಧೂರ ಲಕ್ಷ್ಮಣನಿಗೆ ಮಾತು ನೆನಪಿಟ್ಟುಕೋ.
ಸಿಂಧೂರ್ ಪೊಲೀಸ್ ಪಾಟೀಲ್ ಭೀಮನ್ಗೌಡ ಎದುರು ನಿಂತು ಮಾತಾಡ್ಬೇಕಾದ್ರ ನೀನು ಎಷ್ಟು ಕಟ್ಟಿರ್ಬೇಕು. ಸಾಯಿ ಮುಂದ ಜಿಗಿದ್ಯಾಡ ಸಾಯ್ಬೇಡ. ಪೊಲೀಸ್ ಇನ್ಸ್ಪೆಕ್ಟರ್ ಸಾಹೇಬ್ರ,
ಭೂಮಿ ಬಂಗಾರ ಗಗನ ಬಂಗಾರ ಏಕೆ ನೀನು ಮರೆಯಾದೆ? ಭಕ್ತಿ ಬಂಗಾರ ಶಕ್ತಿ ಶೂರ ಏಕೆ ನೀನು ಮರೆಯಾದೆ? ನೀನೇಕೆ ಕಲ್ಲಾದೆ ಲಕ್ಷ್ಮಣ ಕಲ್ಲು ಹೋದೆ? ನೀನೇಕೆ ದೂರಾದೆ ಲಕ್ಷ್ಮಣ ಚಿನ್ನದಂತ ಅರಮನೆ ಜ್ಯೋತಿ ಕನ್ನ ಕೊರೆದ ಮನೆಯಾದೀತಿ, ನಿನ್ನದಂತ ನನಗೇನೈತಿ, ನಿನ್ನ ತ್ಯಾಗ ನನಗೋನೈತಿ. ಎದೆಯಾಟಗಾರ ವ್ಯತೆ ತುಂಬಿ ಓ ಲಕ್ಷ್ಮಣ ಮದೆಯಾದೆಯ. ಚಿನ್ನದಂತ ಅರಮನೆ ಜ್ಯೋತಿ ಕನ್ನ ಕೊರೆದ ಮನೆಯಾದೀತಿ. ಸ್ನೇಹದ ಸಿರಿಮೋದೈತಿ ಕಾಡಿದೆ ನೆನಪಾಗಿ, ದ್ರೋಹದ ಸಿರಿಯೋ ಸಿರಿಯಾಡಿ ಜನಿಸಿದೆ. ಕ್ರಾಂತಿ ಓಂಕಾರ ನೀತಿ ಧಿಕ್ಕಾರ ಏಕೆ ನೀನು ಮೆರೆದಾದೆ? ವೀರ ಎದೆಗಾರ ವೀರ ಹೊಣೆಗಾರ ಏಕೆ ನೀನು ಬರಲಾದೆ? ನೀನೇಕೆ?
ಕಿತ್ತು ಹಾಕಿ ಸಿಗದಾಡ್ತಿದ್ದ ಮಗ ಒಂದ ಹೊರ್ತಕ ಹಗಿ ಬಿತ್ತಲ್ರಿ ಗೌಡ್ರ ಅಂತ ನನ್ನ ಕೇಳ್ಬ್ಯಾಡ್ರಿ. ಹೆಂಗಾತ್ರಿಕು ಹೀರೋಯಿನವ್ರ?
ಹಾ, ಮಸ್ತ್ ಅದ್ರಲ್ಲೇ.
ಹೆಂಗಾತ್ರಿ ಇದು? ಮಸ್ತ್ ಆತಿಲ್ರಿ.
ಹಾ.
ಅಂದ್ರ ಈ ಸಿಂಧೂರ.